ಭಾಗಾಕಾರ ಲೆಕ್ಕಗಳು. ಹನ್ನೆರಡರಿಂದ ಸಾವಿರದ ಇನ್ನೂರನ್ನು ಭಾಗಿಸಬೇಕು. ಮೊದಲಿಗೆ ಸಂಖ್ಯೆ ತಗೊಳ್ಳಿ, ಹನ್ನೆರಡು. ಹನ್ನೆರಡು ಎಷ್ಟಲಿ ಹನ್ನೆರಡು? ಹನ್ನೆರಡು ಒಂದ್ಲಿ ಹನ್ನೆರಡು. ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ, ಸೊನ್ನೆ. ಹನ್ನೆರಡು ಎಷ್ಟಲಿ ಸೊನ್ನೆ? ಹನ್ನೆರಡು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಮೇಲೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಸೊನ್ನೆಯಿಂದ ಸೊನ್ನೆ ಕಳೆದಾಗ ಎಷ್ಟು? ಸೊನ್ನೆ. ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ. ಹನ್ನೆರಡು ಎಷ್ಟಲಿ ಸೊನ್ನೆ? ಹನ್ನೆರಡು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಆಗ ಮೇಲೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? ನೂರು. ಇನ್ನೊಂದು ಸಂಖ್ಯೆ ತಕ್ಕೊಳ್ಳಿ. ಹನ್ನೆರಡರಿಂದ ಒಂಬತ್ತು ಲಕ್ಷದ ಎಂಬತ್ನಾಲ್ಕು ಸಾವಿರದ ಮುನ್ನೂರ ಹನ್ನೆರಡನ್ನು ಭಾಗಿಸಬೇಕು. ಹನ್ನೆರಡು ಎಷ್ಟಲಿ ತೊಂಬತ್ತೆಂಟು ಇದೆಯಾ? ಹನ್ನೆರಡು ಎಂಟ್ಲಿ ತೊಂಬತ್ತಾರು. ತೊಂಬತ್ತೆಂಟಿಗಿಂತ ಚಿಕ್ಕ ಸಂಖ್ಯೆ ತಗೊಳ್ಳಿ. ಹನ್ನೆರಡು ಎಂಟ್ಲಿ ತೊಂಬತ್ತ ಆರು ಮೈನಸ್ ಎಂಟರಿಂದ ಆರು ಕಳೆದಾಗ ಎರಡು, ಒಂಬತ್ತರಿಂದ ಒಂಬತ್ತು ಕಳೆದಾಗ ಸೊನ್ನೆ. ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಹನ್ನೆರಡು ಎಷ್ಟಲಿ ಇಪ್ಪತ್ತ್ನಾಲ್ಕು? ಹನ್ನೆರಡು ಎರಡಲಿ ಇಪ್ಪತ್ತ ನಾಲ್ಕು ಮೈನಸ್ ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ, ಮೂರು. ಹನ್ನೆರಡರಿಂದ ಮೂರು ಭಾಗಿಸಿ ಹೋಗ್ತದಾ? ಇಲ್ಲ. ಇಲ್ಲೆಲ್ಲಾದರೂ ಇದೆಯಾ? ಇಲ್ಲ. ಹನ್ನೆರಡು ದೊಡ್ಡ ಸಂಖ್ಯೆ, ಮೂರು ಚಿಕ್ಕ ಸಂಖ್ಯೆ. ಹಾಗೇನು ಮಾಡಬೇಕು? ಮೇಲೊಂದು ಸೊನ್ನೆ, ಕೆಳಗೊಂದು ಸೊನ್ನೆ. ಮೈನಸ್ ಮೂರರಿಂದ ಸೊನ್ನೆ ಕಳೆದಾಗ ಮೂರು. ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ, ಒಂದು. ಹನ್ನೆರಡು ಎಷ್ಟಲಿ ಮೂವತ್ತೊಂದು? ಹನ್ನೆರಡು ಮೂರಲಿ ಮೂವತ್ತಾರಿದೆ, ಅದು ದೊಡ್ಡ ಸಂಖ್ಯೆ ಆಯಿತು, ಅದಕ್ಕಿಂತ ಚಿಕ್ಕ ತಗೊಳ್ಬೇಕು. ಆಗ ಹನ್ನೆರಡು ಎರಡಲಿ ಇಪ್ಪತ್ತ ನಾಲ್ಕು ಮೈನಸ್ ಈಚೆಯಿಂದ ಒಂದು ಸಂಖ್ಯೆ ತಗೊಳ್ಳಿ, ಆಗ ಎಷ್ಟಾಗ್ತದೆ? ಹನ್ನೊಂದು. ಹನ್ನೊಂದರಿಂದ ನಾಲ್ಕು ಕಳೆದಾಗ ಎಷ್ಟು? ಏಳು. ಈಗ ಇಲ್ಲಿ ಎಷ್ಟು ಉಳಿದಿದೆ? ಎರಡು. ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಹನ್ನೆರಡು ಎಷ್ಟಲಿ ಎಪ್ಪತ್ತೆರಡು ಇದೆಯಾ? ಇದೆ. ಹನ್ನೆರಡು ಆರ್ಲಿ ಎಪ್ಪತ್ತ ಎರಡು. ಹನ್ನೆರಡು ಆರ್ಲಿ ಎಪ್ಪತ್ತ ಎರಡು. ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಏಳರಿಂದ ಏಳು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ. ಭಾಗಲಬ್ಧ ಎಷ್ಟು? ಎಂಬತ್ತೆರಡು ಸಾವಿರದ ಇಪ್ಪತ್ತಾರು. ಎಂಬತ್ತೆರಡು ಸಾವಿರದ ಇಪ್ಪತ್ತಾರು. ಇನ್ನೊಂದು ಲೆಕ್ಕ, ಹನ್ನೆರಡರಿಂದ ಎಂಟು ಲಕ್ಷದ ನಲವತ್ತಾರು ಸಾವಿರದ ಆರುನೂರ ಇಪ್ಪತ್ತ ನಾಲ್ಕನ್ನು ಭಾಗಿಸಬೇಕು. ಹನ್ನೆರಡು ಎಷ್ಟಲಿ ಎಂಬತ್ನಾಲ್ಕು ಇದೆಯಾ? ಹನ್ನೆರಡು ಏಳಲಿ ಎಂಬತ್ತ ನಾಲ್ಕು.
ಮೈನಸ್ ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ, ಎಂಟರಿಂದ ಎಂಟು ಕಳೆದಾಗ ಸೊನ್ನೆ. ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ, ಆರು. ಹನ್ನೆರಡರಿಂದ ಆರು ಭಾಗಿಸಿ ಹೋಗ್ತದಾ? ಇಲ್ಲೆಲ್ಲಾದರೂ ಇದೆಯಾ ಸಂಖ್ಯೆ? ಇಲ್ಲ. ಹನ್ನೆರಡು ದೊಡ್ಡ ಸಂಖ್ಯೆ, ಆರು ಚಿಕ್ಕ ಸಂಖ್ಯೆ. ಅವಾಗ ಏನು ಮಾಡಬೇಕು? ಮೇಲೆ ಒಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಆರರಿಂದ ಸೊನ್ನೆ ಕಳೆದಾಗ ಆರು, ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ. ಹನ್ನೆರಡು ಎಷ್ಟಲಿ ಅರವತ್ತಾರು ಇದೆಯಾ? ಅರವತ್ತಾರು ಇದೆಯಾ? ಇಲ್ಲ. ಹನ್ನೆರಡು ಐದಲಿ ಅರವತ್ತಿದೆ. ಹನ್ನೆರಡು ಐದಲಿ ಅರವತ್ತು, ಅರವತ್ತಾರಿಗಿಂತ ಚಿಕ್ಕ ಸಂಖ್ಯೆ ತಗೊಂಡಿದ್ದೇನೆ. ಆರರಿಂದ ಸೊನ್ನೆ ಕಳೆದಾಗ ಆರು, ಆರರಿಂದ ಆರು ಸೊನ್ನೆ. ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ, ಎಷ್ಟು? ಎರಡು. ಹನ್ನೆರಡು ಎಷ್ಟಲಿ ಅರವತ್ತೆರಡು ಇದೆಯಾ? ಇಲ್ಲ. ಹನ್ನೆರಡು ಐದಲಿ ಅರವತ್ತಿದೆ, ಅರವತ್ತೆರಡರಿಂದ ಚಿಕ್ಕ ಸಂಖ್ಯೆ. ಮೈನಸ್ ಎರಡರಿಂದ ಸೊನ್ನೆ ಕಳೆದಾಗ ಎರಡು, ಆರರಿಂದ ಆರು ಕಳೆದಾಗ ಸೊನ್ನೆ. ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ. ಹನ್ನೆರಡರ ಎಷ್ಟಲಿ ಇಪ್ಪತ್ತ್ನಾಲ್ಕು, ಹನ್ನೆರಡು ಎರಡಲಿ ಇಪ್ಪತ್ತ ನಾಲ್ಕು. ಮೈನಸ್ ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಭಾಗಲಬ್ಧ ಎಪ್ಪತ್ತು ಸಾವಿರದ ಐನೂರ ಐವತ್ತೆರಡು.